ಆಹಾರವೇ ಔಷಧಿ. 60 ವರ್ಷದ ನಂತರ ಈ 8 ಆಹಾರಗಳನ್ನು ತಪ್ಪದೇ ಸೇವಿಸಿ. ನಮಸ್ಕಾರ ಸ್ನೇಹಿತರೆ, ವಯಸ್ಸಾದಂತೆ ನಮ್ಮ ದೇಹವನ್ನು ಔಷಧಿಗಳಿಂದ ಅಲ್ಲ, ಬದಲಿಗೆ ಅಡಿಗೆ ಮನೆಯಲ್ಲಿ ದೊರೆಯುವ ಕೆಲವು ವಿಶೇಷ ಆಹಾರಗಳಿಂದ ಕಾಪಾಡಿಕೊಳ್ಳಬಹುದು ಎಂಬುದು ನಿಮಗೆ ಗೊತ್ತೇ? ಹೌದು, ಇನ್ನು ನಾವು 60 ವರ್ಷವನ್ನು ದಾಟಿದವರಿಗೆ ಯಾವ ಆಹಾರಗಳು ವರದಾನವಾಗಬಹುದು ಎಂಬುದನ್ನು ತಿಳಿಸಲಿದ್ದೇವೆ. ಈ ಮಾಹಿತಿಯು ನಿಮ್ಮ ಆರೋಗ್ಯವನ್ನು ಸುಧಾರಿಸುವುದರ ಜೊತೆಗೆ ನಿಮ್ಮ ಜೀವನಕ್ಕೆ ಹೊಸ ಚೈತನ್ಯವನ್ನು ತುಂಬುತ್ತದೆ. ಈ ವಿಷಯವನ್ನು ಕೊನೆಯವರೆಗೂ ಓದಿ, ಏಕೆಂದರೆ ಇದು ನಿಮಗೆ ತುಂಬಾ ಉಪಯುಕ್ತವಾಗಲಿದೆ. 60 ವರ್ಷವನ್ನು ದಾಟಿದ ನಂತರ ದೇಹದಲ್ಲಿ ಹಲವಾರು ಬದಲಾವಣೆಗಳು ಕಾಣಿಸಿಕೊಳ್ಳುತ್ತವೆ. ಮೊದಲು ಗಂಟೆಗಟ್ಟಲೆ ಮಾಡುತ್ತಿದ್ದ ಕೆಲಸಗಳು ಈಗ ಕೆಲವೇ ನಿಮಿಷಗಳಲ್ಲಿ ದಣಿವನ್ನುಂಟು ಮಾಡುತ್ತವೆ. ಮೂಳೆಗಳ ಗಟ್ಟಿತನ ಕಡಿಮೆಯಾಗುತ್ತದೆ, ಜೀರ್ಣಕ್ರಿಯೆ ದುರ್ಬಲವಾಗುತ್ತದೆ ಮತ್ತು ಸಣ್ಣಪುಟ್ಟ ರೋಗಗಳು ಬಾರಬಾರಿಗೆ ಕಾಡತೊಡಗುತ್ತವೆ. ಕೆಲವೊಮ್ಮೆ ದೇಹವು ಮೊದಲಿನಂತೆ ಸಹಕಾರ ನೀಡದಂತೆ ಭಾಸವಾಗುತ್ತದೆ. ಇಂತಹ ಸಂದರ್ಭದಲ್ಲಿ ಜನರು ಸಾಮಾನ್ಯವಾಗಿ ಔಷಧಿಗಳ ಮೊರೆ ಹೋಗುತ್ತಾರೆ. ಆದರೆ ಆಯುರ್ವೇದದ ಒಂದು ಅಮೂಲ್ಯ ಸೂತ್ರವೆಂದರೆ ಆಹಾರವೇ ಔಷಧಿ. ಅಂದರೆ ಸರಿಯಾದ ಆಹಾರ ಸೇವನೆಯಿಂದ ಔಷಧಿಗಳ ಅಗತ್ಯವೇ ಕಡಿಮೆಯಾಗುತ್ತದೆ. ಈ ನಿಯಮ ವೃದ್ಧರಿಗೆ ಇನ್ನೂ ಮುಖ್ಯವಾಗುತ್ತದೆ. ಈಗ 60 ವರ್ಷದ ನಂತರ ಯಾವ ಆಹಾರಗಳನ್ನು ನಿಯಮಿತವಾಗಿ ಸೇವಿಸಿದರೆ ದೇಹವನ್ನು ಆರೋಗ್ಯವಾಗಿಟ್ಟುಕೊಂಡು ಮೂಳೆಗಳನ್ನು ಗಟ್ಟಿಗೊಳಿಸಿ ಜೀವನವನ್ನು ಚೈತನ್ಯಮಯವಾಗಿಡಬಹುದು ಎಂಬುದನ್ನು ವಿವರವಾಗಿ ತಿಳಿಯೋಣ. 1. ಹಾಲಿನ ಉತ್ಪನ್ನಗಳು, ಮೂಳೆಗಳಿಗೆ ಶಕ್ತಿ, ಜೀರ್ಣಕ್ಕೆ ಸಾಂತ್ವನ. ವಯಸ್ಸಾದಂತೆ ದೇಹದಲ್ಲಿ ಕ್ಯಾಲ್ಸಿಯಂ ಮತ್ತು ವಿಟಮಿನ್ ಡಿ ಕೊರತೆಯಾಗುತ್ತದೆ. ಇದರಿಂದ ಮೂಳೆಗಳು ದುರ್ಬಲವಾಗುತ್ತವೆ ಮತ್ತು ಕೀಲು ನೋವು ಸಾಮಾನ್ಯವಾಗುತ್ತದೆ. ಇಂತಹ ಸಂದರ್ಭದಲ್ಲಿ ಹಾಲು, ಮೊಸರು, ಮಜ್ಜಿಗೆ ಮತ್ತು ಪನೀರ್ ಅತ್ಯಂತ ಪ್ರಯೋಜನಕಾರಿಯಾಗಿವೆ. ಹಾಲು ಕ್ಯಾಲ್ಸಿಯಂ, ಪ್ರೋಟೀನ್ ಮತ್ತು ವಿಟಮಿನ್ ಬಿ12 ಸಮೃದ್ಧವಾಗಿದ್ದು ಮೂಳೆಗಳನ್ನು ಬಲಪಡಿಸುತ್ತದೆ ಮತ್ತು ಸ್ನಾಯುಗಳಿಗೆ ಶಕ್ತಿಯನ್ನು ನೀಡುತ್ತದೆ. ಮೊಸರು ಜೀರ್ಣಕ್ರಿಯೆಯನ್ನು ಸುಧಾರಿಸುತ್ತದೆ, ಆಹಾರವು ಸುಲಭವಾಗಿ ಜೀರ್ಣವಾಗುವಂತೆ ಮಾಡುತ್ತದೆ ಮತ್ತು ಗ್ಯಾಸ್ ಸಮಸ್ಯೆಯಿಂದ ಕಡಿಮೆ ಮಾಡುತ್ತದೆ. ಮಜ್ಜಿಗೆ ಒಳಗಿನ ಶಾಖವನ್ನು ಶಮನಗೊಳಿಸುತ್ತದೆ ಮತ್ತು ಆಮ್ಲತೆ ಅಂದರೆ ಅಸಿಡಿಟಿಯಿಂದ ರಕ್ಷಣೆ ನೀಡುತ್ತದೆ. ಸಲಹೆ: ಪ್ರತಿದಿನ ಬೆಳಗ್ಗೆ ಅಥವಾ ರಾತ್ರಿ ಒಂದು ಗ್ಲಾಸ್ ಬೆಚ್ಚಗಿನ ಹಾಲನ್ನು ಕುಡಿಯಿರಿ. ಮಧ್ಯಾಹ್ನದ ಊಟದೊಂದಿಗೆ ಒಂದು ಬಟ್ಟಲು ಮೊಸರನ್ನು ಸೇವಿಸಿ ಮತ್ತು ವಾರಕ್ಕೆ ಕನಿಷ್ಠ 2 ಬಾರಿ ಪನೀರ್ನನ್ನು ತಿನ್ನಿರಿ. 2. ಮೆಂತ್ಯ, ಬಹುಮುಖಿ ಔಷಧಿ. ವೃದ್ಧರಲ್ಲಿ ಸಾಮಾನ್ಯವಾಗಿ ಮಧುಮೇಹ, ಕೀಲುನೋವು, ಮಲಬದ್ಧತೆ ಮತ್ತು ಗ್ಯಾಸ್ ಸಮಸ್ಯೆಗಳು ಕಾಣಿಸಿಕೊಳ್ಳುತ್ತವೆ. ಇವೆಲ್ಲಕ್ಕೂ ಪರಿಹಾರವಿದೆ ನೆನೆಸಿನ ಮೆಂತಿಯ ಬೀಜಗಳಲ್ಲಿ. ರಾತ್ರಿ ಒಂದು ಚಮಚ ಮೆಂತ್ಯ ಬೀಜಗಳನ್ನು ನೀರಿನಲ್ಲಿ ನೆನೆಸಿ ಬೆಳಗ್ಗೆ ಖಾಲಿ ಹೊಟ್ಟೆಯಲ್ಲಿ ಅದನ್ನು ನೀರಿನೊಂದಿಗೆ ಜಗಿಯಿರಿ. ಇದು ರಕ್ತದ ಸಕ್ಕರೆಯನ್ನು ನಿಯಂತ್ರಿಸುತ್ತದೆ, ಕೀಲು ನೋವು ಮತ್ತು ಊತವನ್ನು ಕಡಿಮೆ ಮಾಡುತ್ತದೆ ಮತ್ತು ಮಲಬದ್ಧತೆ ಮತ್ತು ಗ್ಯಾಸ್ ಸಮಸ್ಯೆಗಳಿಂದ ರಕ್ಷಣೆ ನೀಡುತ್ತದೆ. ಆಯುರ್ವೇದದಲ್ಲಿ ಮೆಂತೆಯನ್ನು ಚಮತ್ಕಾರಿ ಔಷಧಿ ಎಂದು ಪರಿಗಣಿಸಲಾಗಿದೆ. ಇದು ವೃದ್ಧರಿಗೆ ಅತ್ಯಂತ ಉಪಯುಕ್ತವಾಗಿದೆ. 3. ನೆಲ್ಲಿಕಾಯಿ, ಯೌವನದ ರಸಾಯನ. ಆಯುರ್ವೇದದಲ್ಲಿ ನೆಲ್ಲಿಕಾಯಿಯನ್ನು ರಸಾಯನ ಎಂದು ಕರೆಯುತ್ತಾರೆ. ಅಂದರೆ ದೇಹವನ್ನು ದೀರ್ಘಕಾಲ ಯೌವನದಿಂದ ಕೂಡಿದಂತೆ ಮತ್ತು ಆರೋಗ್ಯವಾಗಿರಿಸುವ ಒಂದು ಪದಾರ್ಥ.
ನೆಲ್ಲಿಕಾಯಿಯಲ್ಲಿ ವಿಟಮಿನ್ ಸಿ, ಆಂಟಿಆಕ್ಸಿಡೆಂಟ್ಗಳು ಮತ್ತು ಕಬ್ಬಿಣದಂಶ ಸಮೃದ್ಧವಾಗಿದೆ. ಇದು ರೋಗನಿರೋಧಕ ಶಕ್ತಿಯನ್ನು ಬಲಪಡಿಸುತ್ತದೆ, ಕಣ್ಣಿನ ದೃಷ್ಟಿಯನ್ನು ಸುಧಾರಿಸುತ್ತದೆ, ಚರ್ಮವನ್ನು ಕಾಂತಿಯುತವಾಗಿಸುತ್ತದೆ, ಜೀರ್ಣಕ್ರಿಯೆಯನ್ನು ಉತ್ತಮಗೊಳಿಸುತ್ತದೆ, ಕೂದಲು ಉದರದಂತೆ ತಡೆಯುತ್ತದೆ ಮತ್ತು ಯಕೃತ್ತನ್ನು ಶುದ್ಧೀಕರಿಸುತ್ತದೆ. ಸಲಹೆ: ಪ್ರತಿದಿನ ಬೆಳಗ್ಗೆ ಒಂದು ಚಮಚ ನೆಲ್ಲಿಕಾಯಿ ಮುರಬ್ಬ, ಚೂರ್ಣ ಅಥವಾ ರಸವನ್ನು ಸೇವಿಸಿ. 4. ಸಜ್ಜೆ ಮತ್ತು ರಾಗಿ, ಪೌಷ್ಟಿಕತೆಯ ಆಗರ. ವಯಸ್ಸಾದಂತೆ ದೇಹಕ್ಕೆ ಹೆಚ್ಚಿನ ಪ್ರೋಟೀನ್, ಫೈಬರ್ ಮತ್ತು ಕ್ಯಾಲ್ಸಿಯಂ ಒದಗಿಸುವ ಆಹಾರದ ಅಗತ್ಯವಿರುತ್ತದೆ. ಸಜ್ಜೆ ಮತ್ತು ರಾಗಿ ಇವೆರವೂ ವೃದ್ಧರಿಗೆ ಸಂಪೂರ್ಣ ಪೌಷ್ಟಿಕತೆಯನ್ನು ನೀಡುವ ಅಮೂಲ್ಯ ಆಹಾರಗಳಾಗಿವೆ. ಸಜ್ಜೆ ದೇಹವನ್ನು ತಂಪಾಗಿಡುತ್ತದೆ ಮತ್ತು ಶಕ್ತಿಯನ್ನು ಒದಗಿಸುತ್ತದೆ. ವಿಶೇಷವಾಗಿ ಬೇಸಿಗೆಯಲ್ಲಿ ಇದು ತುಂಬಾ ಉಪಯುಕ್ತವಾಗಿದೆ. ರಾಗಿ ಕ್ಯಾಲ್ಸಿಯಂನ ಉತ್ತಮ ಮೂಲವಾಗಿದ್ದು ಮೂಳೆಗಳ ಗಟ್ಟಿತನಕ್ಕೆ ಅತ್ಯಗತ್ಯ. ರಾಗಿಯು ಮಧುಮೇಹಿಗಳಿಗೂ ಉಪಯುಕ್ತವಾಗಿದೆ, ಏಕೆಂದರೆ ಇದು ರಕ್ತದ ಸಕ್ಕರೆಯ ಮಟ್ಟವನ್ನು ನಿಯಂತ್ರಿಸುತ್ತದೆ. ಸಲಹೆ: ಬೆಳಗ್ಗೆ ಖಾಲಿ ಹೊಟ್ಟೆಯಲ್ಲಿ ರಾಗಿ ಹಿಟ್ಟಿನ ಗಂಜಿ ಅಥವಾ ಸಜ್ಜೆಯ ಶರಬತ್ ಕುಡಿಯಿರಿ. 5. ತುಪ್ಪ, ಕೀಲುಗಳಿಗೆ ಚೈತನ್ಯ, ಮೆದುಳಿಗೆ ತೀಕ್ಷ್ಣತೆ. ಇಂದಿನ ದಿನಗಳಲ್ಲಿ ಜನರು ತುಪ್ಪವನ್ನು ದಪ್ಪವಾಗುವಿಕೆ ಅಥವಾ ಕೊಲೆಸ್ಟ್ರಾಲ್ಗೆ ಕಾರಣವೆಂದು ತಪ್ಪಾಗಿ ಭಾವಿಸಿ ತಿನ್ನಲು ಹಿಂಜರಿಯುತ್ತಾರೆ. ಆದರೆ ಆಯುರ್ವೇದದ ಪ್ರಕಾರ ದೇಶಿ ತುಪ್ಪ ವೃದ್ಧರಿಗೆ ಅತ್ಯಂತ ಉಪಯುಕ್ತವಾಗಿದೆ. ಇದು ದೇಹಕ್ಕೆ ಶಕ್ತಿಯನ್ನು ನೀಡುತ್ತದೆ, ಜೀರ್ಣಕ್ರಿಯೆಯನ್ನು ಬಲಪಡಿಸುತ್ತದೆ, ಕೀಲುಗಳಿಗೆ ಲವಲವಿಕೆಯನ್ನು ತರುತ್ತದೆ ಮತ್ತು ಸ್ಮರಣಶಕ್ತಿ ಮತ್ತು ಬುದ್ಧಿಶಕ್ತಿಯನ್ನು ತೀಕ್ಷ್ಣಗೊಳಿಸುತ್ತದೆ. ಸಲಹೆ: ದಿನಕ್ಕೆ 1ರಿಂದ 2 ಚಮಚ ದೇಶಿ ತುಪ್ಪವನ್ನು ಆಹಾರದಲ್ಲಿ ಸೇರಿಸಿಕೊಳ್ಳಿ. 6. ಒಣಗಿದ ಹಣ್ಣುಗಳು ಮತ್ತು ಬೀಜಗಳು, ಆರೋಗ್ಯದ ಟಾನಿಕ್. ಬಾದಾಮಿ, ಒಣದ್ರಾಕ್ಷಿ, ಗೋಡಂಬಿ, ಅಗಸೆ ಬೀಜ, ಕುಂಬಳಕಾಯಿ ಬೀಜ ಮತ್ತು ಚಿಯಾ ಬೀಜಗಳು ವೃದ್ಧರಿಗೆ ಟಾನಿಕ್ನಂತಿವೆ. ಬಾದಾಮಿ ಮತ್ತು ಗೋಡಂಬಿ ಮೆದುಳನ್ನು ಸಕ್ರಿಯವಾಗಿಡುತ್ತವೆ. ಇದರಿಂದ ಸ್ಮರಣಶಕ್ತಿ ಉಳಿಯುತ್ತದೆ ಮತ್ತು ಮೆದುಳಿನ ಕಾರ್ಯಕ್ಷಮತೆ ಸುಧಾರಿಸುತ್ತದೆ. ಒಣದ್ರಾಕ್ಷಿ ರಕ್ತಹೀನತೆಯನ್ನು ತಡೆಗಟ್ಟುತ್ತದೆ, ದೌರ್ಬಲ್ಯ ಮತ್ತು ದಣಿವನ್ನು ಕಡಿಮೆ ಮಾಡುತ್ತದೆ. ಬೀಜಗಳು: ಅಗಸೆ ಬೀಜ ಮತ್ತು ಚಿಯಾ ಬೀಜಗಳಲ್ಲಿ ಒಮೆಗಾ-3 ಕೊಬ್ಬಿನ ಆಮ್ಲಗಳಿವೆ. ಇವು ಹೃದಯದ ಆರೋಗ್ಯಕ್ಕೆ ಅತ್ಯಗತ್ಯವಾಗಿವೆ ಮತ್ತು ದೇಹದ ಊತವನ್ನು ಕಡಿಮೆ ಮಾಡುತ್ತವೆ. ಸಲಹೆ: ಪ್ರತಿದಿನ ಬೆಳಗ್ಗೆ 5ರಿಂದ 7 ಬಾದಾಮಿ, 2 ಗೋಡಂಬಿ ಮತ್ತು ಒಂದು ಚಮಚ ಬೀಜಗಳನ್ನು ಸೇವಿಸಿ. ಒಣದ್ರಾಕ್ಷಿಯನ್ನು ರಾತ್ರಿ ನೆನೆಸಿಟ್ಟು ಬೆಳಗ್ಗೆ ತಿನ್ನಿರಿ. 7. ಹಸಿರು ತರಕಾರಿಗಳು ಮತ್ತು ಋತುಮಾನದ ಹಣ್ಣುಗಳು. ನಿಮ್ಮ ದೈನಂದಿನ ತಟ್ಟೆಯಲ್ಲಿ ಹಸಿರು ಎಲೆ ತರಕಾರಿಗಳು, ಅಂದರೆ ಸೊಪ್ಪು, ಮೆಂತ್ಯೆ, ನುಗ್ಗೆ ಮತ್ತು ಋತುಮಾನದ ಹಣ್ಣುಗಳು, ಅಂದರೆ ಪಪ್ಪಾಯಿ, ಸೇಬು, ಬಾಳೆಹಣ್ಣು, ಕಿತ್ತಳೆ ಹಣ್ಣು ಸೇರಿಸಿದರೆ ದೇಹದ ಹಲವಾರು ಸಮಸ್ಯೆಗಳು ತಾವಾಗಿಯೇ ದೂರವಾಗುತ್ತವೆ. ತರಕಾರಿಗಳು ಇನ್ನ ಕ್ಯಾಲ್ಸಿಯಂ ಮತ್ತು ಆಂಟಿಆಕ್ಸಿಡೆಂಟ್ಗಳಿಂದ ಸಮೃದ್ಧವಾಗಿದ್ದು ದೇಹವನ್ನು ಒಳಗಿನಿಂದ ಶುದ್ಧವಾಗಿಟ್ಟುಕೊಂಡು ಬಲಪಡಿಸುತ್ತವೆ. ಹಣ್ಣುಗಳು ಫೈಬರ್ನಿಂದ ಕೂಡಿದ್ದು ಮಲಬದ್ಧತೆಯಿಂದ ರಕ್ಷಣೆ ನೀಡುತ್ತವೆ ಮತ್ತು ದೇಹವನ್ನು ಹಗುರವಾಗಿಡುತ್ತವೆ. ಸಲಹೆ: ದಿನಕ್ಕೆ ಒಂದು ಬಟ್ಟಲು ಹಸಿರು ತರಕಾರಿ ಮತ್ತು 2ರಿಂದ 3 ಋತುಮಾನದ ಹಣ್ಣುಗಳನ್ನು ತಿನ್ನಿರಿ. 8. ಅರಿಶಿಣ ಮತ್ತು ಶುಂಠಿ, ಸಾಮಾನ್ಯವಾದರೂ ಮಹತ್ವದ್ದು. ಅರಿಶಿಣ ಮತ್ತು ಶುಂಠಿ ಎಂಬ ಎರಡು ಅಡಿಗೆಯ ಸರಳ ವಸ್ತುಗಳು ವೃದ್ಧರಿಗೆ ಚಮತ್ಕಾರಿಕ ಔಷಧಿಗಳಂತಿವೆ.
ಅರಿಶಿಣ. ಇದರಲ್ಲಿರುವ ಕರ್ಕ್ಯುಮಿನ್ ಒಂದು ಶಕ್ತಿಶಾಲಿ ಉರಿಯ ವಿರೋಧಿ ಗುಣವನ್ನು ಹೊಂದಿದ್ದು ದೇಹದ ಊತ ಮತ್ತು ಕೀಲುನೋವನ್ನು ಕಡಿಮೆ ಮಾಡುತ್ತದೆ. ಶುಂಠಿ ಜೀರ್ಣಶಕ್ತಿಯನ್ನು ಹೆಚ್ಚಿಸುತ್ತದೆ ಮತ್ತು ಕೆಮ್ಮು, ನೆಗಡಿಯಂತಹ ಸಾಮಾನ್ಯ ಸಮಸ್ಯೆಗಳಿಂದ ರಕ್ಷಣೆ ನೀಡುತ್ತದೆ. ಸಲಹೆ: ಬೆಳಗ್ಗೆ ಒಂದು ಗ್ಲಾಸ್ ಬೆಚ್ಚಗಿನ ನೀರಿನಲ್ಲಿ ಅರ್ಧ ಚಮಚ ಅರಿಶಿಣ ಮತ್ತು ಒಂದು ಚಮಚ ಜೇನುತುಪ್ಪವನ್ನು ಬೆರೆಸಿ ಕುಡಿಯಿರಿ. ಚಹಾದಲ್ಲಿ ಶುಂಠಿಯನ್ನು ಸೇರಿಸಿ ಅಥವಾ ಶುಂಠಿಯ ಕಷಾಯವನ್ನು ಕುಡಿಯಿರಿ. ಇನ್ನು ಕೆಲವು ಸಲಹೆಗಳು. 1. ಖಾಲಿ ಹೊಟ್ಟೆಯಿಂದ ಇರಬೇಡಿ. ವಯಸ್ಸಾದಂತೆ ಕೆಲವೊಮ್ಮೆ ಹಸಿವು ಕಡಿಮೆಯಾಗುತ್ತದೆ, ಆದರೆ ದೀರ್ಘಕಾಲ ಖಾಲಿ ಹೊಟ್ಟೆಯಿಂದ ಇರುವುದು ದೇಹಕ್ಕೆ ಹಾನಿಕಾರಕವಾಗುತ್ತದೆ. ಪ್ರತಿ 3ರಿಂದ 4 ಗಂಟೆಗಳಿಗೆ ಫಲ, ಒಣಗಿದ ಹಣ್ಣುಗಳು ಅಥವಾ ಸೂಪ್ನಂತಹ ಹಲುಗಾದ ಆಹಾರವನ್ನು ಸೇವಿಸಿ. 2. ನೀರನ್ನು ಸಾಕಷ್ಟು ಕುಡಿಯಿರಿ. ವಯಸ್ಸಾದಂತೆ ಬಾಯಾರಿಕೆಯ ಭಾವನೆ ಕಡಿಮೆಯಾಗುತ್ತದೆ, ಆದರೆ ದೇಹಕ್ಕೆ ನೀರಿನ ಅಗತ್ಯವೂ ಹಾಗೇ ಇರುತ್ತದೆ. ದಿನಕ್ಕೆ 8ರಿಂದ 10 ಗ್ಲಾಸ್ ನೀರನ್ನು ಕುಡಿಯಿರಿ. 3. ಉಪ್ಪು ಮತ್ತು ಸಕ್ಕರೆಯನ್ನು ಸೀಮಿತಗೊಳಿಸಿ. ಹೆಚ್ಚಿನ ಉಪ್ಪು ಮತ್ತು ಸಕ್ಕರೆಯ ಸೇವನೆಯಿಂದ ರಕ್ತದೊತ್ತಡ ಮತ್ತು ಮಧುಮೇಹದಂತಹ ಸಮಸ್ಯೆಗಳು ಉಂಟಾಗುತ್ತವೆ. ಇವುಗಳನ್ನು ಸೀಮಿತವಾಗಿ ಬಳಸಿ. ಒಟ್ಟಾರೆ ಸಂದೇಶ: 60 ವರ್ಷವನ್ನು ದಾಟಿದ ನಂತರ ದೇಹದ ಶಕ್ತಿ ಸ್ವಲ್ಪ ಕಡಿಮೆಯಾಗುತ್ತದೆ. ಆದರೆ ಸರಿಯಾದ ಆಹಾರವನ್ನು ಔಷಧಿಯಂತೆ ಬಳಸಿಕೊಂಡರೆ ಔಷಧಿಗಳ ಮೇಲಿನ ಅವಲಂಬನೆಯನ್ನು ಕಡಿಮೆ ಮಾಡಬಹುದು. ಮೇಲೆ ತಿಳಿಸಿದ ಆಹಾರಗಳನ್ನು ನಿಮ್ಮ ದೈನಂದಿನ ಆಹಾರದಲ್ಲಿ ಸೇರಿಸಿಕೊಳ್ಳಿ. ಇದರಿಂದ ದೇಹವು ಬಲಿಷ್ಠವಾಗಿರುವುದರ ಜೊತೆಗೆ ಮನಸ್ಸೂ ಸಂತೋಷವಾಗಿರುತ್ತದೆ. ಆಹಾರವೇ ಔಷಧಿಯಾಗಬಲ್ಲದು, ಆದರೆ ಔಷಧಿಗಳು ಎಂದಿಗೂ ಆಹಾರದ ಸ್ಥಾನವನ್ನು ತುಂಬಲಾರವು. ಇಂದಿನಿಂದಲೇ ಈ ಅಮೂಲ್ಯ ಆಹಾರಗಳನ್ನು ನಿಮ್ಮ ತಟ್ಟೆಯಲ್ಲಿ ಸೇರಿಸಿಕೊಂಡು ಆರೋಗ್ಯಕರ, ದೀರ್ಘ ಮತ್ತು ಚೈತನ್ಯಮಯ ಜೀವನದತ್ತ ಒಂದು ಹೆಜ್ಜೆ ಇಡಿ.